ಎಲ್.ಐಸಿ ದೇಶದ ಗೌರವಾನ್ವಿತ ಸಂಸ್ಥೆ, ಇಲ್ಲಿ ಕೆಲಸ ಮಾಡುವುದು ಹೆಮ್ಮೆಯ ಸಂಗತಿ. ಭಾರತೀಯ ಜೀವ ವಿಮಾ ನಿಗಮ ದೇಶದ ಗೌರವಾನ್ವಿತ ಸಂಸ್ಥೆಯಾಗಿದ್ದು ಇಲ್ಲಿ ಕೆಲಸ ಮಾಡುವುದು ಹೆಮ್ಮೆಯ ಸಂಗತಿಯಾಗಿದೆ. ದೇಶದ ಜನರ ಜೀವನ, ಆರ್ಥಿಕ ಭದ್ರತೆ ಹಾಗೂ ದೇಶದ ಅಭಿವೃದ್ಧಿಯಲ್ಲಿ ಎಲ್ಐಸಿ ಪಾತ್ರ ಹಿರಿದು ಎಂದು ಎಲ್ಐಸಿ ವ್ಯವಸ್ಥಾಪಕ ಖಲೀಲ್ ಅಹಮದ್ ಹೇಳಿದರು. ಅವರು ಎಲ್ಐಸಿ ಕಚೇರಿಯಲ್ಲಿ ಪ್ರತಿನಿಧಿಗಳ ಸಂಘ ಆಯೋಜಿಸಿದ್ದ ಬಡ್ತಿ ಹೊಂದಿದ ವರ್ಗಾವಣೆಗೊಂಡ ಕಟ್ಟಾಮಧು ಅವರ ಬೀಳ್ಕೊಡುಗೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ವ್ಯವಸ್ಥಾಪಕ ಖಲೀಲ್ ಅಹಮದ್, ಎಬಿಎಂವಿ ಹೂಗಾರ್, ಲಿಖೈ ಸಂಘಟನೆಯ ಎಂ ನಿರ್ಪಾದಿ ಬೆಣ್ಕಲ್, ಕೆ ನಿಂಗಜ್ಜ, ವಲಿ ಮೊಹಿನುದ್ದೀನ್ ಪಾಷಾ, ಹುಸೇನ್ ಪಾಷಾ, ದೇಸಾಯಿ ಕಳಕಪ್ಪ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಧು ಎಷ್ಟರ ಮಟ್ಟಿಗೆ ನಮ್ಮ ಬ್ರ್ಯಾಂಚ್ನಾಗ ಇಂಪ್ರೂವ್ಮೆಂಟ್ ಆದ್ನಂದ್ರೆ, ನಾವು ಭಾಳ ಜನ ಆಂಧ್ರದಿಂದ ಬಂದಿರೋರು ನೋಡೀವಿ, ಅವ್ರು ಯಾರೂ ಕನ್ನಡ ಕಲೀಲಿಲ್ಲ. ನಮಗೆ ಬೇಕಾದ್ರೆ ಸ್ವಲ್ಪ ಕಲ್ ಕಲಿಸಿ ಹೋದ್ರು ಅಷ್ಟೇ.
ಸ್ವಲ್ಪ ಸ್ವಲ್ಪ
ಬಟ್ ಮಧು ಕನ್ನಡ ಕಲ್ತು ಕನ್ನಡನ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಹೇಳೋಷ್ಟು ಮಟ್ಟಿಗೆ ಕನ್ನಡ ಇಂಪ್ರೂವ್ಮೆಂಟ್ ಆಗೈತೆ ಅದು. ಅದು ಆತನ ಅದನ್ನು ಕಲಿಕೆ ಇದು. ಅವ್ನಿಗೆ ಇಲ್ಲೇ ಪ್ರಮೋಷನ್ ಹಾಕಿತ್ತು. ಎಷ್ಟು ಹೇಳಿದ್ರು ಅವ್ನು ಏನೋ ಒಂದು ತಲೆಗೆ ಇಟ್ಕೊಂಡು ಇಲ್ಲ ನನಗೆ ಇಲ್ಲಿ ಆಗ್ಲಿಕ್ಕಿಲ್ಲ ಆಗ್ಲಿಕ್ಕಿಲ್ಲ ಅಂತ ಅಲ್ಲಿ ಹೋದ. ಸ್ವಂತ ಊರಲ್ಲಿ ಭಾಳ ಅಂದ್ರೆ ಒಂದು ವರ್ಷ ಮಾಡ್ಬೋದು. ನೆಕ್ಸ್ಟ್ ಏನಾತ ಚಲೋ ಆಗಿ ಆಫೀಸರ್ ಆಗಿ ಇಲ್ಲಿ ಬರ್ತಾನೆ. ಈ ಬ್ರಾಂಚ್ ಯಾವಾಗಲೂ ನಿನ್ನ ಸೇವೆಗೆ ಸದಾ ಸಿದ್ಧ ಇರುತ್ತೆ. ನಿನ್ನ ಏಜೆಂಟ್ರು ಎಲ್ಲರೂ ಚೆನ್ನಾಗಿದ್ದಾರೆ, ನೋಡ್ಕೊಂಡದ. ನೀನು ಅವ್ರಿಗೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿದ್ದಿ. ನಿನ್ನ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ.
ಆಗಿರ್ಲಿಲ್ಲ. ಎರಡು ವರ್ಷದಿಂದ ಬೆನ್ನತ್ತಿ ಸೇಮ್ ಎಂಟ್ರಿ ಮಾಡಿಸಿದ. ಇಲ್ಲ ನಮ್ಮ ಬ್ರದರ್ ಆಗ್ಬೇಕು, ನೀನು ಆಗ್ಬೇಕು ಅಂತ. ಹೋದ ಮಾರ್ಚ್ನಲ್ಲಿ ಇರ್ಲಿ ಬಿಡಪ್ಪ ಅಂತ ಬಿಟ್ಟಿನಿ. ಆ ಕ ಎಲ್ಲಿದೆ ಬ್ರದರ್ ಎಲ್ಲಿ ಬಾಣ ಅಂತ ಕರೆದು ಐವತ್ತು ರಿವ್ಯೂವಲ್ ಮಾಡಿಸಿದ, ಇಪ್ಪತ್ತೈದು ಹೊಸ ಪಾಲಿಸಿ ಹಾಕಿವ. ಅಣ್ಣ ಇಪ್ಪತ್ತೈದು ತರಬೇಕು ನೀನು ಅಂತ ಕುಂತ. ಹಿಂಗಾಗಿ ಎಲ್ಲರಿಗೂ ಕ್ಲಬ್ ಮೆಂಬರ್ಗೆ ಯಾರಿಗೆ ಆಗ್ಬೇಕು ಕರೆದು ಕರೆದು ಕ್ಲಬ್ ಕ್ಲಬ್ ಲಿಸ್ಟ್ ಕೊಡೋದು, ನಿನ್ ಕಮಿಷನ್ ಇಷ್ಟಾಗೈತಿ ಇಷ್ಟು ಮಾಡೋದು, ಎಲ್ಲರಿಗೂ ಯಾರಿಗೂ ಬಿಟ್ಟಿಲ್ಲ. ಆ ಒಂದು ಭಾಷೆ ಪ್ರಾಬ್ಲಮ್ ಇದ್ರ ಸಂಬಂಧ ಕನ್ನಡ ಭಾಷೆ ಮಾತಾಡಕ್ಕಂತ ಕನ್ನಡ ಭಾಷೆ ಸಂಪೂರ್ಣ ಕಲ್ತಾನೀಗ. ಹಿಂಗಾಗಿ ನಮ್ಮ ಗಂಗಾವತಿ ಬ್ರಾಂಚಿಗೆ ಭಾರಿ ಅಡ್ಜಸ್ಟ್ ಆಗಿ
ಅನಿರೀಕ್ಷಿತವಾದಂಥ ಈ ಒಂದು ಸಮಾರಂಭದಲ್ಲಿ ನಾವು ಇಷ್ಟು ಜನ ಸೇರಿದ್ದೀವಿ ಅಂದರೆ ಆ ವ್ಯಕ್ತಿಯ ಮಹತ್ವ ಏನು ಅಂತ ಗೊತ್ತಾಗ್ತದೆ. ಸೊ ನಾ ಭಾಳಷ್ಟು ಜನ ಹೀಗೆ ಯಾರೋ ಹೇಳ್ತಾ ಇದ್ರು, ಓ, ಮ- ಏ ಯಾಕ್ರಿ ಫಂಕ್ಷನ್ ಲೇಟ್ ಆಗ್ತಾ ಇದೆ ಅಂದ್ರೆ, ಏ ಇನ್ನು ಮದುಮಗನೇ ಬಂದಿಲ್ಲ. ಜೊತೆಗೆ ಹೀಗೆ ಏ ಅವರು ಮದುಮಗ ಅಲ್ರಿ ಮಧು ಅಂತ ನಾನು ಇಲ್ರಿ
ಹೌದು.
ಅಲ್ಲ,
ಮುಂದೆ ಆಗೋರದಾರ ಅಂತಂದು.
ನಮ್ಗೆ ಎರಡು ಮೂರು ಮಾತು ಗೊತ್ತಾದ್ವು. ಈಗ ನಮ್ಮ ಕರ್ನಾಟಕ ಪ್ರದೇಶದಲ್ಲಿ ಒಂದು ಏನಪ್ಪ, ನಮ್ಮ ಸ್ಟೇಟಲ್ಲಿ ಏನಿದೆಪ್ಪ ಅಂತಂದ್ರೆ, ಹೊರಗಿಂದ ಯಾರೇ ಬರಲಿ, ಅದು ಗಂಡು ಮಕ್ಕಳು ಬಂದ್ರೆ ನಾವು ಅಳಿಯನ್ ಮಾಡ್ಕೊಳ್ತೀವಿ, ಹೆಣ್ಮಕ್ಳು ಬಂದ್ರೆ ಸೊಸೆ ಮಾಡ್ಕೊಂತೀವಿ.
ಈಗ ಹಳೆ ಹತ್ರ
ಸೊ ಸೊ ಇವ್ರ ವಿಷಯಕ್ಕೆ ಈಗ ಇವ್ರು ಮಚ್ಲಿಪಟ್ನಂ ಡಿವಿಷನ್ ಅಪ್ಲೈ ಮಾಡಿದ ಕಡೆ ಯಾಕೆ ಹೋಗ್ತದ್ರಪ್ಪ ಮನುಷ್ಯ ಅಂತ ಹೇಳಿ ಸ್ವಲ್ಪ ಸಂಶಯ ಆಯ್ತು. ಕನ್ವಿನ್ಸ್ ಮಾಡಿದೆ, ಬೇಡ ಮರ ಇಷ್ಟ ಇಲ್ಲ ಬಿಡೋದು, ಇಲ್ಲ ಸರ್ ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಹಿಂಗೆ ಅಂತೇಳಿ. ಆ ಕ್ಯಾಲ್ಕುಲೇಷನ್ ಏನಿದೆ ಈಗ ಗೊತ್ತಾಯ್ತು ನನಗೆ. ಸೊ ಇವರಲ್ಲಿ ಹೋಗಿ ಮತ್ತೆ ಅವಸರ ಆಗಿ ಬರೋರು, ಈಗ ಅವಸರ ಆಗಿ ಮತ್ತೆ ಹೊಳ್ಳಿ ಬರೋರು ಅವರು. ಸೊ ಅದೊಂದು ವಿಷಯ ಗೊತ್ತಾಯ್ತು ನಮ್ಗೆ ಇವತ್ತು. ಸೊ ಅವ್ರು ಅವಸರ ಆಗಿ ಬರಬೇಕು. ಮತ್ತೆ ಈಗ ನಿಮ್ಮ ಬಾಂಧವ್ಯತೆ ನೋಡುವಾಗ ಈಗ ನಾವು ರುಟೀನ್ ಲೈಫಲ್ಲಿ ನಮ್ಗೆ ಗೊತ್ತಾಗಲ್ರಿ ಯಾರು ಹೆಂಗ ಮನಸ್ಸು ಹೆಂಗ ಇವರು ಗೆದ್ದಿದ್ದಾರೆ ಅಂತೇಳಿ. ಬಟ್ ಇವತ್ತು ಇಷ್ಟು ಜನ ಸೇರ್ಕೊಂಡು ಈ ರೀತಿಯಲ್ಲಿ ಮಾಡ್ತಿರೋ ನೋಡ್ತಿದ್ರೆ ನಿಜವಾಗ್ಲೂ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನನಗೆ ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಳೆದ ತಿಂಗಳ ಜನವರಿ ತಿಂಗಳಲ್ಲಿ ನಮ್ಮ ಶಾಖೆ ಅತಿ ಉತ್ತಮ ಪರ್ಫಾರ್ಮೆನ್ಸ್ ಮಾಡಿ ತೋರಿಸಿದೆ. ಈಗ ನಿಮಗೆಲ್ಲ ಗೊತ್ತಿರಬೇಕು, ಒಂದು ಕ್ಯಾಂಪೇನ್ ಇತ್ತು ನಮ್ದು, ಊಟಿ ಮುರುಡೇಶ್ವರ ಕ್ಯಾಂಪೇನ್ ಅಂತ ಹೇಳಿ.